ಚೆಯ್ಯಂಡಾಣೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಕಲಿಕಾ ಚೇತರಿಕೆ ಅಂಗವಾಗಿ ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆಗಳನ್ನು ಹೊರತರುವ ಉದ್ದೇಶದಿಂದ ಆಯೋಜಿಸಲಾದ ಮಕ್ಕಳ ಸಂತೆ ಮೇಳ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ನರಿಯಂದಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಶಾ ಕುಮಾರಿ ಉದ್ಘಾಟಿಸಿದರು. ಶಾಲೆಯ ಮುಖ್ಯ ಶಿಕ್ಷಕಿ ಪ್ರೇಮಕುಮಾರಿ ಮಾತನಾಡಿ, ಪಠ್ಯ ಬೋಧನೆಯಲ್ಲಿ ಎಷ್ಟೇ ಕಾರ್ಯಕ್ರಮ ಆಯೋಜಿಸಿದರೂ ವಿದ್ಯಾರ್ಥಿಗಳಿಗೆ ಅವರ ಮುಂದಿನ ಜೀವನದಲ್ಲಿ ವ್ಯವಹಾರಿಕ ಜ್ಞಾನ ಹೊರತರುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ಸ್ಪಂದನೆ ನೀಡಿದ್ದು, ಹಲವಾರು ವಸ್ತುಗಳನ್ನು ತಂದು ಮಾರಾಟ ಮಾಡಿ ತಮ್ಮಲ್ಲಿರುವ ಪ್ರತಿಭೆಗಳನ್ನು ಹೊರತರುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು.
ಅಂತ ಹೇಳಿ ನಾವು ಪಾಠ ಬೋಧನೆಯಲ್ಲಿ ಎಷ್ಟೇ ಕಾರ್ಯಕ್ರಮವನ್ನು ಮಾಡಿದ್ರೂ ಸಮೇತ ಮಕ್ಕಳಿಗೆ ಮುಂದಿನ ಜೀವನಕ್ಕೆ ಬೇಕಾದಂತಹ ದಾರಿಯನ್ನು ನಾವು ತೋರಿಸ್ಕೊಡುವ ಸಲುವಾಗಿ ಈ ಮಕ್ಕಳಲ್ಲಿ ವ್ಯವಹಾರಿಕ ಜ್ಞಾನ ಪ್ರಾರಂಭ ಮಾಡಲಿಕ್ಕೆ ಮತ್ತು ಅವರೊಳಗಡೆ ಯಾವ ವ್ಯವಹಾರಿಕ ಜ್ಞಾನ ಇದೆ ಅಂತ ಹೇಳೋದನ್ನು ಹೊರಗಡೆ ಎಳೆಯೋಕ್ಕಾಗಿ ಈ ಒಂದು ಮಕ್ಕಳ ಸಂತೆ ಅಂತ ಹೇಳುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ಮಕ್ಕಳೆಲ್ಲರೂ ತಮ್ಮ ತಮ್ಮಲ್ಲಿ ಯಾವ ಕಲೆ ಇದೆ ಅದನ್ನು ಹೊರಗಡೆ ಎಳೆಯೋಕ್ಕೆ ಈಗ ಅನೇಕ ವಸ್ತುಗಳನ್ನು ತಂದು ಸಂತೆಯ ಕಾನ್ಸೆಪ್ಟನ್ನು ಇಲ್ಲಿ ಮೂಡಿಸಿದ್ದಾರೆ. ಎಲ್ಲರಿಗೆ ನಮಗೆ ಗೊತ್ತಾಗ್ತದೆ. ಇದು ನಮ್ಮ ಶಾಲೆಯಲ್ಲಿ ಪೋಷಣಾ ಅಭಿಯಾನ ಕಾರ್ಯಕ್ರಮ ಮಾಡಿದಾಗನೂ ಸಮೇತ ಆ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಪೋಷಕಾಂಶಗಳು ಯಾಕೆ ಬೇಕು ಅನ್ನುವ ಕಾರ್ಯಕ್ರಮಕ್ಕೋಸ್ಕರ ನಾವು ಮಾಡ್ಕೊಂಡಿದ್ದು. ಈಗ ಮಕ್ಕಳ ಸಂತೆಯನ್ನು ಯಾಕೆ ಮಾಡಿದ್ದೀವಿ ಅಂತ ಹೇಳಿದ್ರೆ, ಮಕ್ಕಳು ಯಾವ ರೀತಿಯ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ ಅಂತ. ಇದರಿಂದ ಮಕ್ಕಳ ಗಣಿತಕ್ಕೆ ಬಹಳ ಉತ್ತಮ ಆಗ್ತದೆ. ಜೊತೆಗೆ ವಿಜ್ಞಾನಕ್ಕೂ ಈ ಒಂದು ಸಂತೆ ಬಹಳ ಉತ್ತಮವಾಗಿರುತ್ತದೆ. ಇದರಲ್ಲಿ ಮಕ್ಕಳಿಗೆ ಗ್ರಾಮಗಳನ್ನು, ಕೆಜಿಗಳನ್ನು, ಬಟ್ಟುಗಳನ್ನು, ತಕ್ಕಡಿ ಅಂತ ಹೇಳುವ ತೂಕದ ಪ್ರಮಾಣವನ್ನು ಮತ್ತು ಲೀಟರ್ಗಳನ್ನು ಮತ್ತು ಕೆಜಿಗಳನ್ನು ಮತ್ತು ಪ್ಯಾಕೆಟ್ಗಳಲ್ಲಿ ಈಗ ಯಾವ ವಸ್ತುಗಳನ್ನು ಪ್ಯಾಕೆಟಲ್ಲಿ ಮಾಡ್ತಾರೆ, ಯಾವ ವಸ್ತುಗಳನ್ನು ಬಾಟ್ಲ್ಗಳಲ್ಲಿ ಮಾಡ್ತಾರೆ, ಯಾವ ವಸ್ತುಗಳನ್ನು ಹಾಗೆ ತೂಕ ಮಾಡಿ ಕೊಡ್ತಾರೆ, ಈ ಎಲ್ಲ ಜ್ಞಾನವನ್ನು ನಾವು ತರಗತಿ ಕೋಣೆಯಲ್ಲಿ ಪಾಠವನ್ನು ಬೋಧನೆ ಮಾಡಿದಾಗ ಮಕ್ಕಳಿಗೆ ಸರಿಯಾಗಿ ಅರ್ಥ ಆಗದೇ ಇದ್ದಾಗ ತಾವೇ ಅದರಲ್ಲಿ ತೊಡಗಿಸಿಕೊಂಡಾಗ ಈ ಒಂದು ಜ್ಞಾನ ಮಕ್ಕಳಲ್ಲಿ ಹೆಚ್ಚಾಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವ ಕಾರಣದಿಂದ ನಾವು ಈ ಮಕ್ಕಳ ಸಂತೆಯನ್ನು ಮಕ್ಕಳಿಗೆ ಸಂತೋಷ ತರಲಿಕ್ಕೆ, ಮಕ್ಕಳಲ್ಲಿ ಹೊಂದಾಣಿಕೆ ಬರಲಿಕ್ಕೆ, ಮಕ್ಕಳಲ್ಲಿ ಪ್ರೀತಿ ವಿಶ್ವಾಸ ಇರೋಕ್ಕೆ, ಮಕ್ಕಳಲ್ಲಿ ಸಹಬಾಳ್ವೆ ಬರಲಿಕ್ಕೆ, ಈ ಎಲ್ಲ ಒಂದು ಕಾರಣದಿಂದ ಈ ಮಕ್ಕಳ ಸಂತೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಮಕ್ಕಳ ಸಂತೆಯನ್ನು ಮಕ್ಕಳೇ ಮಾಡಿರೋದ್ರಿಂದ ನಮ್ಮ ಶಿಕ್ಷಕರ ಪಾತ್ರ ಬಹಳ ಕಡಿಮೆ. ಹೆಚ್ಚಾಗಿ ಮಕ್ಕಳೇ ತರಕಾರಿಗಳನ್ನೆಲ್ಲ ತಂದು ಈಗ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂತೆಯಲ್ಲಿ ಇಲ್ಲಿ ಆಗಮಿಸಿದಂಥ ಎಲ್ಲ ಪೋಷಕರು, ಶಿಕ್ಷಕರು ಮತ್ತು
ಮಕ್ಕಳ ಸಂತೆ ಮೇಳದ ವ್ಯಾಪಾರ ಮಳಿಗೆ ಕೊಠಡಿಯನ್ನು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷೆ ರತ್ನ ಉದ್ಘಾಟಿಸಿದರು. ಮೇಳದಲ್ಲಿ ವಿದ್ಯಾರ್ಥಿಗಳು ತಂದ ತಾಜಾ ತರಕಾರಿ, ಹಣ್ಣು ಹಂಪಲು, ಸೊಪ್ಪು, ದಿನಸಿ ಪದಾರ್ಥ, ಆಟಿಕೆಗಳು, ಚುರುಮುರಿ, ಬೇಕರಿ ಪದಾರ್ಥಗಳು, ತಂಪು ಪಾನೀಯಗಳು, ಪಾನಿಪುರಿ ಸೇರಿದಂತೆ ವಿವಿಧ ಬಗೆಯ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಮಾಡಿ ಮೇಳದಲ್ಲಿ ಗಮನ ಸೆಳೆದರು. ವಿದ್ಯಾರ್ಥಿಗಳು ನಾ ಮುಂದು ತಾ ಮುಂದು ಎಂದು ಗ್ರಾಹಕರನ್ನು ತಮ್ಮೆಡೆಗೆ ಸೆಳೆಯುತ್ತಿರುವ ದೃಶ್ಯ ಮೇಳದಲ್ಲಿ ಕಂಡುಬಂದಿತು. ಈ ಸಂದರ್ಭ ಶಾಲೆಯ ಎಸ್ಡಿಎಂಸಿ ಉಪಾಧ್ಯಕ್ಷೆ ಭವ್ಯ, ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ದಿನೇಶ್, ಶಿಕ್ಷಕಿಯರಾದ ಜಯಪ್ರದ, ದಮಯಂತಿ, ಸತ್ಯಮ್ಮ, ಎಸ್ಡಿಎಂಸಿ ಸದಸ್ಯರು, ಪೋಷಕರು, ವಿದ್ಯಾರ್ಥಿಗಳು ಮತ್ತಿತರರು ಪಾಲ್ಗೊಂಡಿದ್ದರು.